ಇದ್ರೆ ಸರಿಯಾಗಿ ಸರ್ಕಲ್ ಮಾಡಿಸ್ತಾ ಇತ್ತು.
ತುಡುವೆ ಜೇನು.
ಹಾ, ಈಗ ಕಾಣಿಸ್ತಿದೆಯಲ್ಲ ಎಲ್ರಿಗೂ ಪಕ್ಕ ಅಲ್ಲ? ಹಾ, ಈಗ ನೀವು ಬಾಕ್ಸ್ ತರ್ತೀರಾ, ಸ್ಟಾರ್ಟಿಂಗ್ ನಿಮಗೆ ಇದರ ನೊಣಗಳೆಲ್ಲ ಹಾರಾಡ್ತಾ ಇಷ್ಟು ಸ್ಟ್ರೆಂತ್ ಇರಲ್ಲ, ನೊಣಗಳು ಇಷ್ಟೆಲ್ಲ ಹೊರಗಡೆ ನಿಲ್ಲೋ ಸ್ಟ್ರೆಂತ್ ಇರಲ್ಲ. ಮೂರು ಫ್ರೇಮ್ ನೊಣ ಸಿಗುತ್ತೆ, ಒಂದು ಕ್ವೀನ್ ಇರುತ್ತೆ, ಚೆನ್ನಾಗಿ ಮೊಟ್ಟೆ ಹಾಕುವಂಥ ಹೊಸ ಕ್ವೀನ್ ಇರುತ್ತೆ, ಒಂದು ಒಂದಿಷ್ಟು ಒಂದು ಮೂರು ಫ್ರೇಮಲ್ಲಿ ಮೂರು ಎರಿ ಇರುತ್ತೆ, ನೊಣಗಳು ವರ್ಕರ್ ಬೀಸ್ ಸಮೇತ ಸಿಗುತ್ತೆ. ನಂತರ ನೀವೇನು ಮಾಡಬೇಕು, ತಂದು ಫೀಡ್ ಮಾಡಬೇಕು. ಮೊದಲನೇ ಕೆಲಸ ನಿಮಗೆ ಬೇಸಿಕ್ ಮೇಂಟೆನೆನ್ಸ್ ಮಾತ್ರ, ಫೀಡ್ ಮಾಡೋದು, ಕ್ಲೀನ್ ಮಾಡೋದು, ಫೀಡ್ ಮಾಡೋದು, ಕ್ಲೀನ್ ಮಾಡೋದು, ಇಷ್ಟೇ ವಾರಕ್ಕೊಂದ್ಸಲ ಅಷ್ಟೇ ಆಯಿತಾ. ನಂತರ ಫೀಡ್ ಮಾಡೋದು ಹೇಗೆ ಅಂದರೆ, ಇಷ್ಟು ನೊಣಗಳೇ ಇರಲ್ಲ, ಇದು ನೀವು ಭಯ ಪಡಬೇಕು ಅಂತ ಏನಿಲ್ಲ, ಏನಿಲ್ಲ ಇದು ಹಿಂಗೆ ಇರಿ.
ಅದೇನು ತುಳಿಬೇಡಿ.
ಇದೊಂದು ಪೆಟ್ಟಿಗೆಯಲ್ಲಿ ಮುಚ್ಚಳ ತೆರೆಯುವಾಗ ನೊಣಗಳು ಈ ಥರ ಪೆಟ್ಟಿಗೆ ಕೆಳಗಿದ್ರೆ ಇದರಲ್ಲಿ ಕ್ವೀನ್ ಇರೋ ಚಾನ್ಸಸ್ ಇರುತ್ತೆ. ಆದ್ರಿಂದ ನಾವು ಹೀಗೆ ಇಡುವಾಗಿಲ್ಲ, ಹಾರಿ ಹೋಗ್ತವೆ, ಹೀಗೇನೆ ಇಡಬೇಕು ಮಗಿಸಿ ಕೆಳಗೆ.
ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ.
ಹಾ, ಆಗ ಅದರೊಳಗೆ ಇರ್ತವೆ, ಇಲ್ಲದ್ರೆ ಹಾರ್ತವೆ, ಕ್ವೀನ್ ಸಮೇತ ಹಾರ್ಬೋದು.
ನಾವು ಸ್ವಲ್ಪ ಮೊಬೈಲ್
ಸ್ವಲ್ಪ ಈ ಕಡೆ ಬಂದ್ಬಿಟ್ರೆ ದೊಡ್ಡದು ಮಾಡ್ಕೊಂಬಿಡ.
ಈ ಬೌಲ್ ಇಟ್ಟಿದ್ದೇವೆ. ಆಗ ಈ ಬೌಲ್ ಏನಿದೆ ಇದು ಫೀಡ್ ಮಾಡ್ಲಿಕ್ಕೆ ಇಟ್ಟಿರುವಂಥದ್ದು. ಈ ಬೌಲ್ ಈ ಬೌಲ್ ಒಳಗೆ ನಾವು ತೆಂಗಿನ ನಾರು ಇಟ್ಟಿದ್ದೇವೆ, ಡ್ರೌನ್ ಆಗಿ ಸಾಯಬಾರ್ದು ಅಂತ, ಮುಳುಗಿ ಸಾಯಬಾರ್ದು ಅಂತ. ಇಲ್ಲದ್ರೆ ಸಕ್ಕರೆ ಪಾಕಕ್ಕೆ ಅವುಗಳಿಗೆ ಅಷ್ಟು ಇಷ್ಟ ಸಕ್ಕರೆ ಪಾಕ, ಆ ಖುಷಿಯಲ್ಲೇ ಒಂದು ಮುಳುಗಿ ಸಾಯ್ತವೆ. ಆದ್ರಿಂದ ಡ್ರೌನ್ ಆಗಬಾರ್ದು ಅಂತ ಇದು ಇದರಲ್ಲೇ ಕೂತು ಕುಡಿಯುವಂಥದ್ದು. ನಂತರ ಇನ್ ಕೇಸ್ ಮುಳುಗಿ ಹೋದ್ರು ಇದರಲ್ಲೇ ಹತ್ತಿ ಬರುವಂಥದ್ದು ನೊಣಗಳು. ಆದ್ರಿಂದ ತೆಂಗಿನ ನಾರು ಹಾಕಿದ್ದೇವೆ. ಇಷ್ಟೇ ತೆಂಗಿನ ನಾರು ಸಾಕಾಗಲ್ಲ, ಫುಲ್ ಬರೋ ಹಾಗೆ ಹಾಕ್ಬೇಕು.
ಫುಲ್ ಹೆಚ್ಕೊಂಡಂಗಿರ್ಬೇಕು.
ಇಲ್ಲಿ ಇಲ್ಲದೆ ಹೋದ್ರಿಂದ ಹಾ ತುಂಬಾ ಸುಲಭವಾಗಿ ಇರ್ಬೇಕು ಅವುಗಳಿಗೆ. ಒಳ್ಳೆ ನೀವು ಕೊಟ್ಟ ಫೆಸಿಲಿಟಿ ತುಂಬಾ ಈಸಿ ಇರ್ಬೇಕು ಅವುಗಳಿಗೆ, ಆ ಥರ.
ಅಂದ್ರೆ ಸಕ್ಕರೆ ಪಾಕದ ಮೇಲೆ ಅದನ್ನ ಹಾಕ್ಬೇಕಾ?
ಹಾ ಹೌದು, ಫುಲ್ ಹಾಕಿದ್ರೆ ಇನ್ನೂ ಬೆಟರ್ ತೆಂಗಿನ ನಾರು. ಈ ಬೌಲಲ್ಲಿ ರಬ್ಬರ್ದು ಲ್ಯಾಟೆಕ್ಸ್ನ ಕಲೆಕ್ಟ್ ಮಾಡುವಂಥ ಕಪ್ ಇದು ಬೌಲ್. ಇದನ್ನ ರಬ್ಬರ್ ಮರ ಮರಗಳಲ್ಲಿ ಕಾಣ್ಬೋದು ನೀವು, ತೂಗು ಹಾಕಿರ್ತಾರೆ. ಅದನ್ನ ನಾವು ಕೆಳಗೆ ಮೋಲ್ಡ್ ಮಾಡ್ಕೊಂಡು ಇದ್ರ ಫ್ರೇಮ್ ಮೇಲೆ ಕೂರುವ ಹಾಗೆ ಮಾಡ್ಕೊಂಡು ಇಟ್ಟಿರುವಂಥದ್ದು.
ಅದನ್ನೇನು ಯಾವ್ದ್ರಲ್ಲಿ ಬೇಕಾದ್ರೂ ಇಡ್ಬೋದಲ್ವಾ? Steel ಸ್ಟೀಲ್ ಪ್ಲೇಟ್
ಹೌದು ಸರ್, ತೆಂಗಿನ ಗೆರಟೆ ಏನ್ ಬೇಕಾದ್ರೂ ಇಡ್ಬೋದು.
steel plate.
ಅಲ್ಲಲ್ಲ, ಬೌಲ್ Steel ಹಾಕ್ಬೋದಾ?
ಸೋನ್ ಪಾಪಡಿದು ಬಾಕ್ಸ್ ಇದೆಯಲ್ಲ, ಅದು ಬೆಸ್ಟ್. ಹಾಗೆ ಸರ್, ಅದು ಇದೇ ಬೆಸ್ಟ್, ಅದು ಬೆಟರ್ ಸರ್.
ಬಟ್ ಇದು ಸಿಗಲ್ಲ ಅಲ್ಲ.
ಹಾಗೆ ಹೌದು ಹೌದು.
ಅದ ಸಕ್ಕರೆ ಪಾಕನ ಏನ್ ಮಾಡ್ಬೇಕು?
ನಂತರ
ಫೀಡ್ ಮಾಡೋದು ಹೆಂಗೆ?
ಸಕ್ಕರೆ ಪಾಕವನ್ನ ನಾ ಹೇಳಿದ್ನಲ್ಲ, ಒನ್ is one ರೇಷಿಯೋದಲ್ಲಿ ಮಿಕ್ಸ್ ಮಾಡಿ ತಂದು ಇದರಲ್ಲಿ ಹಾಕಿ ಕೊಡುವಂಥದ್ದು.
ಹಾ, ಅದು ಅದ್ರಲ್ಲಿ ಹಾಕ್ಬೇಕು. ಹ್ಮ್
ತೆಂಗಿನ ನಾರು ಇರಲೇಬೇಕು, ಖಾಲಿ ಹಾಗೆ ಹಾಕ್ಬಿಟ್ರೆ ಎಲ್ಲ ನೊಣಗಳು ಸತ್ತೋಗ್ಬಿಡ್ತವೆ ಮುಳುಗಿ. ಹಾಗೆ ಈಗ ಹಾ ಇದು ಒಂದು ಹನಿ ಚೇಂಬರ್ನ ಕೊಡ್ಲಿಕ್ಕೆ ಆದಂತ ಬಾಕ್ಸ್ ಇದು.
ಅದನ್ನ ತೆಗೆದು ಇದ್ರೊಳಗೆ ಇಡ್ಬೇಕಷ್ಟೇ ಅದು.
ಇದು ಗ್ರೋನ್ ಬಾಕ್ಸ್, ಇದು ಪಕ್ಕ ರೆಡಿ ಇರುವಂಥದ್ದು. ನಾವಿನ್ನು ಹನಿ ಚೇಂಬರ್ ಕೊಡ್ಬೋದು ಆ ಥರ. ಮ್ಯಾಮ್ ಇಲ್ಲಿ ಸೇಫ್ಟಿ ಕ್ಲೋತಿಂಗ್ಸ್ ಹೇಳಿಲ್ಲ, ನಿಮ್ಮ ಎಲ್ಲರ ಕೈಯಲ್ಲೂ ಸೇಫ್ಟಿ ಕ್ಲೋತಿಂಗ್ಸ್ ಇರಲೇಬೇಕು. ಇದು ಬಿ ವೇಲ್ ಅಂತ, ಮುಖಕ್ಕೆ ಕಚ್ಚಬಾರ್ದು ಅಂತ ಇದು.
ಎಷ್ಟು ಸರ್ ಇದ್ರ ಕಾಸ್ಟು?
ಸೀತ್ರು ಇರುತ್ತೆ ಇದು ಹೀಗೆ.
ಸರ್ ಇದ್ರ ಕಾಸ್ಟು?
ಸರ್ ಇದು ಹನಿ ಸೊಸೈಟಿಯಲ್ಲಿ ಇಲ್ಲೇ ಸಿಗೋದು. ನನ್ನ ಪ್ರಕಾರ ನಮ್ಮಲ್ಲಿ ಒಂದು ತ್ರೀ ಫಿಫ್ಟಿ ರುಪೀಸ್ ಇದೆ ಒಂದಕ್ಕೆ, ಫೋರ್ ಹಂಡ್ರೆಡ್ ರುಪೀಸ್ ಅಂತಲೇ ಇಟ್ಕೊಳ್ಳಿ.
ಇಲ್ಲ, ಇರಲಿ.
ಒಂದು ಸ್ಮೋಕರ್ ಬೇಕು. ಸ್ಮೋಕರ್ ಒಂದು ಅಲ್ಟಿಮೇಟ್ ವೆಪನ್ ನಮಗೆ ಡಿಫೆನ್ಸ್ಗೆ. ಮ್ಯಾಚ್ ಬಾಕ್ಸ್ ಇಲ್ಲ ಸರ್. ಹಾಗೆ ನಂತರ ಈಗ ನಾನು ಹೇಳಿದೆ ಫೀಡ್ ಮಾಡ್ತೀರಾ, ಫೀಡ್ ಮಾಡಲಿಕ್ಕೆ ಇದನ್ನು ಇಟ್ಟಿದ್ದೀರಿ, ಫೀಡ್ ಮಾಡಿದಿರಿ. ಮೂರು ಫ್ರೇಮ್ ಇತ್ತು, ಮೂರು ಫ್ರೇಮ್ ಲಾಸ್ಟಿಗೆ ಬಾಕಿ ಮೂರು ಫ್ರೇಮ್ ಆರು ಫ್ರೇಮಿಗೆ ಬಂದವು. ಆರು ಫ್ರೇಮಿಗೆ ಬಂದು ಯಾವ ಸ್ಟ್ರೆಂತ್ ಬೂಸ್ಟ್ ಆಯಿತು, ಅವುಗಳೇ ನಾನು ಹೇಳಿದೆ ಜೇನನ್ನು ಎಕ್ಸ್ಟ್ರಾ ಇರೋದು ಮೇಲೆ ಸ್ಟೋರ್ ಮಾಡ್ತವೆ, ಮೇಲೆ ಎರಿಗಟ್ಟಿ ಬರ್ತವೆ. ಆಗ ನಾವು ಹನಿ ಚೇಂಬರ್ ಪ್ರಾಬ್ಲಮ್ ಮಾಡಬೇಕು ಅಂತ. ಈಗ ನೋಡಿ ಮೇಲೆ ಕಟ್ತಾ ಬರ್ತಾ ಇದ್ದಾವೆ. ಇದು ಹೀಗೆ ಈಗ ಒಂದು ಸುತ್ತು ನಾವು ಜೇನು ಕುಯ್ದಾಗಿದೆ. ಆ ಬ್ಯಾಚಿಗೆ ನಾನು ಜೇನು ಕುಯ್ದು ಕೊಟ್ಟೆ ತಿನ್ನಲಿಕ್ಕೆ. ಇದ್ರಲ್ಲಿ ನೊಣ ಜಾಸ್ತಿ ಇದೆ ನೋಡಿ, ಈ ಥರ ಇರುವಾಗಿಲ್ಲ. ಏನು ಮಾಡಲ್ಲಮ್ಮ, ಏನು ರಿಫ್ಲೆಕ್ಸೇ ಕೊಡಬೇಡಿ, ಹಾಗೆ ಇದೆ, ಹಚ್ಚಲ್ಲ. ಹಾಂ, ಈಗ ಮೇಲೆ ಕಟ್ಟಿ ಬರ್ತಾ ಇದೆಯಲ್ವಾ, ಈ ಕಟ್ಟಿ ಹೀಗೆ ಬೌಲ್ದು ಸುತ್ತು ಕಟ್ಟಿರುತ್ತೆ. ಹೀಗೆ ಕಟ್ತಾ ಇದೆ ಅಂದ್ರೆ ಹನಿ ಚೇಂಬರ್ ಕೊಡ್ಬೋದು ಅಂತ ಅರ್ಥ, ಯಾಕಂದ್ರೆ ಸ್ಟ್ರೆಂತ್ ಆಗಿದೆ ಅಂತ, ಸಫಿಷಿಯೆಂಟ್ ಇದೆ ಅಂತ ಸ್ಟ್ರೆಂತ್. ನಂತರ ಇದನ್ನ
ಫುಲ್ ಆಗ್ಬಿಟ್ಟಿದೆ ಒಳಗಡೆ ಎಲ್ಲ.
ಎಲ್ಲ ಅದು ಅದರದ್ದೇ ಅದು.
ಸೇಫ್ ಆಗಿ ಎಲ್ಲಾದ್ರೂ ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಈಗ ಇಷ್ಟು ನಮಗೆ.
ಅದಕ್ಕೋಸ್ಕರ ಅದನ್ನೇನು ತೆಗಿಯಂಗಿಲ್ಲ ಅದನ್ನು.
ಈಗ ನೋಡಿ ನಾ ಹೇಳಿದೆ, ಈ ಚೇಂಬರ್ ಒಳಗಿರೋದು ಮಾತ್ರ ಅವುಗಳಿಗೆ, ಮೇಲೆ ಇರೋದೆಲ್ಲ ನಮಗೆ ಕದ್ದು ತಿನ್ಲಿಕ್ಕೆ ಆಯ್ತಾ. ಈಗ ಮೇಲೆ ಕಟ್ಟಿದೆ, ಹಾಗೆ ನಮಗೆ ಒಳ್ಳೆ ಆಫರ್ ಇದು. <laughs> ನಾವು ಇವುಗಳನ್ನ ಓಡಿಸಿ ಇದನ್ನ ಕದ್ದು ತಿನ್ಬೋದು ಈಗ ನಾವು. ಹಾಗೆ ಓಡಿಸೋದಂದ್ರೆ ಬೆಂಕಿ ಹಾಕೋದಲ್ಲ, ಹೊಗೆ ಮಾತ್ರ. ಈಗ ಸ್ಟ್ರೆಂತ್ ಆಗಿ ಮೇಲೆ ಬಂದು ಎರಿ ಕಟ್ಟಿ ಅವುಗಳಿಗೆ ಇನ್ನೂ ಅವುಗಳ ಮನಸ್ಥಿತಿ ಈಗ ಹೇಗಿದೆ ಅಂದರೆ, ನಾವು ಎಕ್ಸ್ಟ್ರಾ ಜೇನನ್ನು ತುಂಬಬಹುದು, ನಮ್ಮಲ್ಲಿ ಬೇಕಾದ ಸಫಿಷಿಯೆಂಟ್ ಸ್ಟ್ರೆಂತ್ ಇದೆ, ನಾವು ಮಳೆಗಾಲಕ್ಕೆ ಜೇನನ್ನು ರಿಸರ್ವ್ ಇಡ್ಬೋದು ಅಂತ. ಅದೇ ಕೆಲಸ ಈಗ ಮಾಡ್ತಾ ಇದ್ದಾವೆ ಮೇಲೆ. ಈಗ ಜೇನು ತುಂಬಿಟ್ಟಿರುವಂಥದ್ದು ಇದನ್ನು ನಾವೀಗ ಇನ್ನೂ ಹಾರ್ವೆಸ್ಟ್ ಮಾಡ್ಕೊಳ್ಳೋದು. ಇಲ್ಲಿ ತೆಗೆದು ತೋರಿಸಲ್ಲ ನಾನು, ಯಾಕಂದ್ರೆ ತುಂಬ ಸ್ಟ್ರೆಂತ್ ಇರೋದ್ರಿಂದ ನಾನು ನಿಮಗೆ ಈಗ ಕ್ವೀನ್ನ ತೋರಿಸ್ಲಿಕ್ಕೆ ಆಗೋದಿಲ್ಲ. ಈಗ ಸ್ಮೋಕರು ಇಲ್ಲ, ಸ್ಮೋಕರ್ ಇದ್ದರೆ ನಾನು ಟ್ರೈ ಮಾಡ್ಬೋದು.
ಇನ್ನೊಂದು ನೋಡ್ಬಿಟ್ರೆ ನಮಗೆ ಕ್ಲಾರಿಟಿ.
ಅದೇ
ಈಗ ಇದು ಫ್ರೇಮ್ ಇಲ್ಲದೆ ಕಟ್ಟಿರೋದ ಮೇಲೆ?
ಹೌದೌದು,
ಹೌದು ಹೌದು ಸರ್,
ಅಂದ್ರೆ ಫ್ರೇಮ್ ಕಂಪಲ್ಸರಿ ಅಲ್ವಾ ಸರ್?
ಬೌಲ್ ಇಟ್ಟರಲ್ಲ, ಬೌಲ್
ಹಾಗೆ ಬಿಟ್ರೆ ಹಾಗೆ ತಿರ್ಗಿ ವಾಪಸ್ ತಿನ್ಕೊಳ್ಳುತ್ತೆ ಅದೇ.
ಹಾಂ ಹಾಗೆ ಬಿಟ್ಟರೆ ಹಾಗೆ ತಿನ್ಕೊಳ್ಳುತ್ತೆ ಸರ್ ಅವುಗಳೇ. ಶೇರ್ ಮಾಡಿ ಸರ್.
ತಿನ್ಬೋದಾ?
ಹಾಂ, ತಿನ್ಲಿಕ್ಕೆ
ಅಂದ್ರೆ ಅದ್ರ ಸಮೇತ ತಿನ್ಬೇಡಿ.
ಹುಳ ತಿನ್ಬೇಡಿ.
ಅದನ್ನ ಲಾಸ್ಟಿಗೆ ಉಗಿಬೇಕು ವ್ಯಾಕ್ಸ್ನ, ಆದರೆ ಎಡಿಬಲೇ, ಏನಾಗಲ್ಲ.
ಚಿಂಗಮ್ ಟೈಪ್
ಆದರೂ ಈ ಥರ ಸಾಹಸಕ್ಕೆ ಕೈ ಹಾಕುವಾಗಿಲ್ಲ, ಸ್ಮೋಕರ್ ಇಲ್ಲದೆ.
ವಿತೌಟ್
ಹ್ಮ್ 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 ನಿಮಗಾದ್ರೆ ಗೊತ್ತಿದೆ.
ಹಾ ಅಭ್ಯಾಸ ಇರೋದ್ರಿಂದ ಓಕೆ.
ಅಭ್ಯಾಸ ಇದೆ, ಕವರ್ ಮಾರ್ಕ್ ಮಾಡ್ಕೊಂಡಿದ್ರೆ
ಅಲ್ಲ, ಯೂಶಲಿ ಮಾರ್ಚ್ ಏಪ್ರಿಲ್ ಮೇ ಅಂದ್ರಲ್ಲ ಸರ್,
ಹಾಂ ಸರ್,
ಅಲ್ಲಿಗೆ.
ಈ ಸಮಯದಲ್ಲೂ ಸಿಕ್ಕಿದಿಲ್ಲ.
ಅದೇ ಅದೇ ಅಲ್ಲ, ಈಗ ನಾವು ಜೇನ್ಗೆ ಇಡೋ ಸೀಸನೇ ಅಲ್ಲ ಸರ್, ಅವುಗಳು ಎಕ್ಸ್ಟ್ರಾ ತುಂಬಿಸಿ ತಗೊಳ್ತಿರೋದಷ್ಟೇ.
ಸಿಗತ್ತೆ ರೇಟ್.
ಇದು ಸರಿಯಾದ ಜೇನೇ ಅಲ್ಲ. ಹಾ, ಹಾಗಂದ್ರೆ ಜೇನ್ ಜೇನೆ, ಆದ್ರೆ ಸೀಸನೇ ಅಲ್ಲ
ಇದು ಟೈಮಿಂಗ್ ಯಾವಾಗ ಸರ್ ಇದು ಕಟ್ಟೋದು?
ಸರ್. ಇನ್ನು ಮುಂದೆನೆ ಇನ್ನು ಮುಂದೆನೆ ಶುರುಸ್ಕೊಳ್ಳೋದು.
ಇಲ್ಲ ಸ್ವಲ್ಪ ಹಂಗೆ.
ನಾವು ಹನಿ ಚೇಂಬರ್ ಅಲ್ಲಿ ಇಟ್ಟು ಕೊಡ್ಬೇಕು ಆ ಟೈಮ್ಗೆ, ನಂತರನೇ ಅದು ಸೀಸನ್ಗೆ ಸರಿಯಾಗಿ ಕಟ್ಟಿ ಸಿಗುವಂಥದ್ದು.
ಅಂದ್ರೆ ಈ ಟೈಮ್ ಶುರು ಆಗುತ್ತೆ ಈಗ.
ಹಾಗೆ ಹೌದು ಹೌದು ಹೌದು
ಇನ್ಮೇಲೆ.
ಜನವರಿ, ಫೆಬ್ರವರಿ, ಮಾರ್ಚ್ಗೆ ತೆಗಿಬೋದು ನಾವು.
ಹೌದು.
ಹನಿ ಸಂಕ್ರಾಂತಿ ಎವ್ರಿ ಮಂತ್
ಇದು ಇದಕ್ಕಿಂತ ಪ್ಯೂರ್ ಜೇನ್ ನಿಮ್ಗೆ ಇನ್ನೆಲ್ಲೂ ಸಿಗಲ್ಲ ಸರ್, ಇಷ್ಟೇ.
ಮೇ ಆದ್ಮೇಲೆ ನೀವು
ಅಂದ್ರೆ ಈಗ ಮಾರ್ಕೆಟ್ ಅಲ್ಲಿ
ಈಗ ನೀವು ಏನ್ ತಿಂದಿದ್ದೀರಿ ಇದೇ ಅಲ್ಟಿಮೇಟ್ ಪ್ಯೂರಿಟಿ. ನಿಮ್ಗೆ ಇದಕ್ಕಿಂತ ಮೇಲೆ ನಿಮ್ಗೆ ಪ್ಯೂರಿಟಿ ಬೇಕು ಅಂದ್ರೆ ಇನ್ನು ಜೇನ್ ತಿನ್ನೋದೇ ಬಿಡೋದು ಒಳ್ಳೆ.
ಅಂದ್ರೆ ನಿಮ್ ಕಣ್ಮುಂದೆ ಸಿಗೋದಕ್ಕಿಂತ
ಅಲ್ಲ, ನಾವು ಆಕ್ಚುಲಿ ಸಕ್ಕರೆ ಪಕ್ಕದೇ ತಿಂತಾ ಇರೋದು.
ಅದೇ ಏನಾದ್ರು ಟ್ರಿಕ್ ಕೇಳಿದ್ರೆ ನಾ ಹೇಳ್ತೇನೆ, ಕಚ್ಚಿಸ್ಕೊಳ್ಳೋದೇ ಟ್ರಿಕ್ ಸರ್. ನೀವು ಎಲ್ಲಿ ತನಕ ಕಚ್ಚಿಸ್ಕೊಳ್ಳಲ್ಲ ಅಲ್ಲಿ ತನಕ ಕಲಿಯಲ್ಲ. ನೀವು ಹ್ಯಾಂಡಲ್ ಮಾಡೋದು ಕಲಿಯೋದೇ ಇಲ್ಲ. ನೀವು ಕಚ್ಚಿಸ್ಕೊಳ್ಳಿ, ಹ್ಯಾಂಡಲ್ ಮಾಡೋದು ಕಲೀರಿ, ನಂತರ ನೀವು ಆರಾಮ್ಸೆ ಹಿಂಗೆ ಬೇಕಾ ಕೈ ಇಟ್ಕೊಳ್ಳಿ, ಆರಾಮ್ಸೆ ಏನ್ ಏನ್ ಬೇಕೋ ಮಾಡಿ ಅಷ್ಟೇ.
ಬೀಳೋ ತನಕ ಸೈಕಲ್ ಓಡ್ಸಕ್ ಬರಲ್ಲ.
ಬೀಳೋ ತನಕ ಕಲಿಯಲ್ಲ ಸರ್, ವಿಷಯ ಅಷ್ಟೇ.
ಆಯ್ತು, ಅದ್ರಲ್ಲೂ ಕಚ್ಚತ್ತೆ, ಕಚ್ಚದಾಗ
ಇಲ್ಲ ಸರ್, ಈಗ ಅವು ಹುಳಗಳು
ಹೌದು,
ಒಂದ್ ಸೊಪ್ಪೇನು.
ಡೆತ್ ಆದ್ರೆ ಕಚ್ಚು.
ಹೀಗೆ ಉರ್ಸ್ಕೊಳ್ಳೋದು.
ಬರೀ ಸಕ್ಕರೆ ಮಾತ್ರ.
ಹಾ ನೋಡಿ, ಹೊಗೆ ಬರ್ತಾ ಇದೆ ಚಂದ.
ಹ್ಮ್
ಹೀಗೆ ಉರ್ಸ್ಕೊಂಡ್ರಿ, ಕ್ಲೋಸ್ ಮಾಡ್ಕೊಂಡ್ರಿ. ಈಗ ಇದರಲ್ಲಿ ಬರುತ್ತೆ. ಇಲ್ಲೆಲ್ಲ ಹೋದ್ರೆ ಒರಿಸಿಲ್ಲ ನೋಡಿ.
ಜಸ್ಟ್ ಹೋಗಿ.
ಈಗ ಒಂದೊಂದು ಪಫ್ ಕೊಟ್ರೆ ಅವುಗಳದ್ದು ಇದೊಂದು ಹೇಗೆ ಅಂದ್ರೆ, ತುಂಬಾ ಜನರು ಏನ್ ಹೇಳ್ತಾರೆ ಅಂದ್ರೆ ಅವುಗಳಿಗೆ ಉರಿ ಆಗುತ್ತೆ, ಕಣ್ಣು ಉರಿ ಆಗುತ್ತೆ ಅಂತ.
ಹ್ಮ್ ಹೊಗೆ ಗೊತ್ತಾಗ್ಬಿಟ್ರೆ
ಹೌದು, ಆಯ್ತಾ, ಕೆಲವೊಮ್ಮೆ ಆಗುತ್ತೆ, ಹಾ ಒಂಥರ ಟ್ರಾಂಕ್ಲೈಸ್ ಆಗ್ತಾರೆ.
ಅನಸ್ತೇಸಿಯಾ ಅನಸ್ತೇಸಿ ಕೊಟ್ಟಂಗೆ
ಆದ್ರೆ ಆ, ಸತ್ಯವಾಗ್ಲೂ ಏನಂದ್ರೆ ಇದ್ರ ಹಿಂದೆ ಇರೋ ಸೈನ್ಸ್ ಒಂದಿದೆ. ಎಲ್ಲ ನೊಣಗಳಿಗೂ ಅವುಗಳದೇ ಆದ ವಾಸನೆ ಇರುತ್ತೆ, ಸ್ಮೆಲ್ ಇರುತ್ತೆ. ನಾ ಹೇಳ್ದೆ ಅಲಾರ್ಮಿಂಗ್ ಫೆರೋಮೋನ್ ಇದೆ ಕ್ವೀನ್ದು. ಒಂದೊಂದು ಕಾಲೋನಿಗೆ ಅದೇ ಕ್ವೀನ್ ಅವುಗಳದ್ದೇ ಆದ ಅಲಾರ್ಮಿಂಗ್ ಫೆರೋಮೋನ್ ಸ್ಪ್ರೆಡ್ ಮಾಡಿರ್ತವೆ. ಆ ಸೆಕ್ರೆಟ್ ಮಾಡಿದ ಫೆರೋಮೋನ್ ಅವುಗಳು ಅಬ್ಸರ್ವ್ ಮಾಡ್ಕೊಂಡಿರ್ತವೆ. ನೀವು ಒಂದು ಬೀನ ಈ ಕಾಲೋನಿಯಿಂದ ಪಕ್ಕದ ಕಾಲೋನಿಗೆ ತಗೊಂಡೋಗಿ ಬಿಟ್ರೆ ಈ ಅದು ಕೊಂದ್ಬಿಡ್ತವೆ.
ಇಲ್ಲಿ ಬರುತ್ತೆ.
ಇದನ್ನು ತಗೊಂಡೋಗಿ ಬಿಟ್ಟ ಬೀನ ಗೊತ್ತಾಗ್ಬಿಡುತ್ತೆ. ನೋಡ್ಲಿಕ್ಕೆ ಒಂದೇ ತರ ಅಲ್ಲ, ನಾರ್ತ್ ಈಸ್ಟ್ ಅವ್ರ ತರ, ಆದ್ರೆ ಗೊತ್ತಾಗುತ್ತೆ, ಅವುಗಳೇ ಐಡೆಂಟಿಫೈ ಮಾಡ್ಬೋದು.
ಹ್ಮ್ ಹ್ಮ್
ಅದೇ ಅಲಾರ್ಮಿಂಗ್ ಫೆರೋಮೋನ್ ಇರೋದ್ರಿಂದ ಬೀಸ್ ಈಗ ಒಂದು ನೊಣ ಬಂದು ನಿಮ್ಗೆ ಕಚ್ಚಿದ್ರೆ ಅದ್ರಲ್ಲಿ ಒಂಥರ ಸಿಟ್ರಸ್ ಸ್ಮೆಲ್ ಬರುತ್ತೆ, ಅದೇ ಫೆರೋಮೋನ್.
ಹ್ಮ್
ಅದು ಅದು ಅಲಾರ್ಮಿಂಗ್ ಫೆರೋಮೋನ್ ಏಕೆ ಹೇಳೋದಂದ್ರೆ ಅದು ಕಚ್ಚಿದ ಮೇಲೆ ಬೇರೆ ಬೀಸಲ್ಲಿ ಸೆನ್ಸ್ ಮಾಡ್ತವೆ, ಡಿಫೆಂಡ್ ಮಾಡ್ಬೇಕಂತ ಬಂದು ಆಗಾಗ ಕಚ್ತಾನೆ ಇರ್ತವೆ.
ಹಾ,
ಏನು ಒಂದ್ಸಲ ಕಚ್ಚಿದ ಮೇಲೆ ಆಗಾಗ ಕಚ್ಚುತ್ತೆ.
ಹ್ಮ್
ಒಬ್ರಿಗೆ ಕಚ್ಚುತ್ತೆ ಅದು.
ಹಾ, ಆಗ ಈ ಸ್ಮೋಕ್ ಆ ಅಲಾರ್ಮಿಂಗ್ ಫೆರೋಮೋನ್ನ ಅಲ್ಲೇ ಕಟ್ ಆಫ್ ಮಾಡ್ಬಿಡುತ್ತೆ.
ಓಡ್ಸ್ ಓಡಿಸ್ಬಿಡುತ್ತೆ.
ಹಾ, ಅದು ಗ್ರಂಥಿ
ಹಾ, ಆ ಫೆರೋಮೋನ್ ಅಲ್ಲೇ ಕಟ್ ಆಫ್ ಆಯ್ತು. ಆಗ ಅವುಗಳಿಗೆ ಒಂದು ಬಿ ಬಂದು ಕಚ್ತು, ನಾನು ಮಾಡಿದೆ ಕಚ್ಚಿ ಜಾಕಿ ಇದನ್ನ ಬಿಟ್ಬಿಟ್ಟೆ, ಅಲ್ಲಿ ಫೆರೋಮೋನ್ ಕಟ್ ಆಫ್ ಆಯ್ತು. ಇವುಗಳಿಗೆ ಗೊತ್ತೇ ಇಲ್ಲ ಆ ಬಿ ಕಚ್ಚಿದೆ ಡಿಫೆಂಡ್ ಮಾಡ್ಬೇಕು ಅಂತ, ಅವುಗಳಿಗೆ ಗೊತ್ತೇ ಇರಲ್ಲ.
ಅದರಿಂದ ಕಂಟಿನ್ಯೂ ಮಾಡಲ್ಲ
ಹ್ಮ್ ಹ್ಮ್
ವಿಷಯ ಅಷ್ಟೇ, ಅದೇ ಸೈನ್ಸ್ ಇದೆ ಹಿಂದೆ ಇರೋದು. ಹಾಗೆ ಸರ್, ಬನ್ನಿ ನಾವು ಬಾಕ್ಸ್ ಓಪನ್ ಮಾಡುವ. ಆಗೋದಾಗಿ ಹೊಗೆ ಚೆನ್ನಾಗಿ ಬರ್ಬೇಕಾಯ್ತಾ?
ಹ್ಮ್
ಇಷ್ಟು ಬಂದ್ರು ಬರೀ ಮೊಟ್ಟೆ. ನಾ ಹೇಳ್ದೆ ಅಲ್ಲ ಪ್ಯೂಪರ್ ಸ್ಟೇಜ್ ಅಲ್ಲಿ ಅಡಲ್ಟ್ ಸ್ಟೇಜ್ಗೆ ಬಂದಿದೆ ಅಂತ. ಇದೆ ಇದೇ ಮೊಟ್ಟೆ ಅಲ್ಲ ಅಲ್ಲ,
ಇದು ರಾಣಿ ಮೊಟ್ಟೆ ಸರ್ ಇದು.
ಸರ್. ನ್ಯಾಚುರಲ್ ಇಡ್ಬೇಕಾರೆ ಸರ್, ನ್ಯಾಚುರಲ್ ಆಗಿ ಇಡ್ಬೇಕಾರೆ
ಇದು ಬಲ್ಜ್ ಆಗಿರೋದು ನೋಡಿ, ಗಂಡು ಮೊಟ್ಟೆ ಇದು. ಇದು ನೋಡಿ, ಇಲ್ಲಿ ಇಲ್ಲಿ ನೋಡಿ, ಈ ಕೆಳಗಿರೋ ಮೊಟ್ಟೆ ಹೋಲ್ ಹೋಲ್ ಆಗಿದೆ, ಇದು ಗಂಡು ಮೊಟ್ಟೆ.
ಹಾ, ಉಬ್ಬಿರೋದು ಗಂಡು ಮೊಟ್ಟೆ.
ಇದು ಇದು ಫಲವತ್ತಾದ ಮೊಟ್ಟೆಗಳು ಹಾಕಿರೋದು.
ಅದ್ರಲ್ಲಿ ಈಗ ರಾಣಿ ಮೊಟ್ಟೆ ಯಾವುದು?
ಇದೆಲ್ಲ ಇದರಲ್ಲಿ ಗಂಡು ನೊಣಗಳು ಬರ್ತವೆ, ಇದರಲ್ಲಿ ಇದು ಕೆಲಸಗಾರ ನೊಣಗಳು ಬರ್ತವೆ. ರಾಣಿ ಮೊಟ್ಟೆ ಈಗ ಆಗಲ್ಲ ಸರ್, ಎಲ್ಲ ಸ್ಟೋರ್ ಮಾಡ್ತವೆ ನೋಡಿ. ಮೇಲಿನ ಭಾಗ ಬರೀ ತುಪ್ಪ, ಅದ್ರ ಕೆಳಗಿನ ಭಾಗ ಬರೀ ಪರಾಗ ಇದೆ ನೋಡಿ, ಫಿಲ್ ಆಗಿದೆ ಕಲರ್ ಕಲರ್. ಅದ್ರ ಕೆಳಗೆ ಬರೀ ಮೊಟ್ಟೆ. ಹೀಗೇನೆ ಫಿಲ್ ಮಾಡುವಂಥದ್ದು.
ಎಲ್ಲೋ ಎಲ್ಲ ಮೊಟ್ಟೆನಾ?
ಹೌದು ಹೌದು,
ಇದ್ರಲ್ಲಿ ರಾಣಿ ತೋರ್ಸೋ ಸಾಹಸ ಮಾಡ್ತಿದ್ದೀರಾ?
ಹಾ
ಎಸ್.
ಅಷ್ಟೊಂದಿದೆಯಲ್ಲಪ್ಪ ಸ್ಟ್ರೆಂತು, ಕಷ್ಟ, ತುಂಬಾ ಸ್ಟ್ರೆಂತ್ ಇದೆ.
ತೋರ್ಸೇ ಬಿಡುವ ಅಂತ ಮ್ಯಾಮ್. ಕಷ್ಟ ಫೈಂಡ್ ಔಟ್ ಮಾಡೋದು. ಹೌದು,
ಅಳ್ಳಾಡಿದ್ರೆ ಮುಗೀತದು.
ಸರ್, ಮುಂದೆ ಬರ್ಬೇಡಿ, ಹಿಂದೆ ಬನ್ನಿ ಹಂಗೆ.
ಹಂಗೆ ಸರ್ಕಲ್ ಮಾಡಿ.
ಇದೇ ರಾಣಿ. ಇಲ್ಲಿ ನೋಡಿ, ಈ ನೋಣ.
ಹಾ ಹಾ ಕರೆಕ್ಟ್.
ನೋಡಿ.
ಸ್ವಲ್ಪ ದೊಡ್ಡದಾಯ್ತು ಅದು.
ಸ್ವಲ್ಪ ಹಿಂದೆ.
ನೋಡಿ, ತೋರಿಸ್ತೀನಿ. ಒಂದ್ ಸೆಕೆಂಡ್ ಇರಿ, ಹಾಗೆ ಹಾಗೆ ಇರಿ. ಕೆಳಭಾಗದಲ್ಲಿದೆ, ತೋರಿಸ್ತೀನಿ ಇರಿ.
ಈ ಗೂಡಿದೆಯಲ್ಲ, ಇದಕ್ಕೆ ಇದಕ್ಕೇನಾದ್ರೂ ತೊಂದರೆ ಆದ್ರೆ ಕಚ್ಚೆ ಕಚ್ಚುತ್ತೆ.
ಅವುಗಳಿಗೆ ಹರ್ಟ್ ಮಾಡಬೇಡಿ ಅಷ್ಟೇ. ಹೌದು ಹೌದು.
ಅದಕ್ಕೇನು ತೊಂದರೆ ಆಗ್ತಿರೋದಕ್ಕೆ.